ನಿಮ್ಮನ್ನು ಅಷ್ಟೇ. ಇದ್ರು ನೆನಪಿಟ್ಕೊಳ್ರಿ. ಈ ಸಾರಿ ಏನಾದ್ರು ಅವರು ನಮ್ಮ ಜಬ್ಬರ್ ಕಲಬುರ್ಗಿ ಅವರು ಹೇಳಿದ್ರಲ್ಲ, ಈ ಸಾರಿ ಏನಾದ್ರು ಇವತ್ತು ಕೇಂದ್ರ ಸರ್ಕಾರದಲ್ಲಿ ಅವ್ರು ಮತ್ತೆ ಅಧಿಕಾರಕ್ಕೆ ಬಂದ್ರೆ ನಮ್ಮನ್ನ ನಿಮ್ಮನ್ನ ಮಾರೋದು ಗ್ಯಾರಂಟಿ ಅನ್ನೋದನ್ನ ನೀವು ಯಾವತ್ತು ನೆನಪಿಟ್ಕೊಳ್ಬೇಕು ಬಂಧುಗಳೇ, ನೆನಪಿಟ್ಕೋಬೇಕು. ಸುಮ್ಮನೆ ಮೈಕ್ ಸಿಕ್ಕತಿ ಭಾಷಣ ಹೊಡೆದು ಕೊಂಟಿಲ್ಲ ನಾವು. ಈ ದೇಶದ ಸಿದ್ಧಾಂತ ಏನು? ಈ ದೇಶದ ಯಾವ ತಳಹಾದಿ ಮೇಲೆ ಇವತ್ತು ಸ್ವಾತಂತ್ರ್ಯವನ್ನು ತಂದಿದ್ದೀವಿ? ಇವತ್ತು ನಮ್ಮ ಭಾರತದ ಸಂವಿಧಾನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಪವಿತ್ರವಾದ ಸಂವಿಧಾನ, ಇವತ್ತು ಸಂವಿಧಾನದ ಅಡಿಯಲ್ಲಿ ನಡಿಬೇಕಲ್ಲ ನಾವೆಲ್ಲ, ನೀವೆಲ್ಲ ಪ್ರಜೆಗಳಾಗಿ. ಪ್ರಜಾಪ್ರಭುತ್ವ ರಾಷ್ಟ್ರ, ಜಾತ್ಯತೀತ ತಳಹಾದಿ ಮೇಲೆ ಭಾರತೀಯ ಜನತಾ ಪಕ್ಷದವರು ಜಾತ್ಯತೀತ ತಳಹಾದಿ ಮೇಲೆ ನಡೀತಾ ಇದ್ದಾರ? ಹೇಳ್ರಿ ಜನಗಳ. 75 ವರ್ಷಗಳಾಗಿದೆ ನಮಗೆ. 76ನೇ ವರ್ಷದ ನಾವು ಸ್ವಾತಂತ್ರ್ಯೋತ್ಸವದ ದಿನಾಚರಣೆಯನ್ನು ಆಚರಣೆ ಮಾಡಿದ್ವಿ. ಇಲ್ಲೇನು ಒಂದ ಧರ್ಮದವರದಿವೆ, ಒಂದ ಜಾತಿಯವರದಿವೆ? ಎಲ್ಲ ಧರ್ಮ, ಜಾತಿ, ಭಾಷೆ ವಿವಿಧತೆಯಲ್ಲಿ ಏಕತೆಯನ್ನು ಕಂಡಂತ ದೇಶ ಅದು ಭಾರತ ದೇಶ, ಭಾರತ ದೇಶ. ಆದ್ರೆ ಭಾರತ ದೇಶಕ್ಕೆ ಇವ್ರು ಮಾಡ್ತಿರುವಂತ ಘೋರ ಅನ್ಯಾಯ ಯಾವುದು? ಮಾತೆತ್ತಿದ್ರೆ ಇವತ್ತು ನೀವು ಟಿವಿ ಹಚ್ಚಿ ಮಾತೆತ್ತಿದ್ರೆ ಧರ್ಮದ ಬಗ್ಗೆ ಮಾತಾಡೋದು. ಅವ ವಿರೋಧ ಪಕ್ಷದ ನಾಯಕ ಅಂತ ರಾಜ ಅಶೋಕ, ಆರ್ ಅಶೋಕ್. ಅವ ಸಣ್ಣ ಹುಡುಗರು ಸಾಲಿಗೆ ಹೋಗ್ತಾವಲ್ಲ, ಎರಡನೇತೆ ಮೂರನೇತಕ್ಕ ಸಾಲಿಗೆ ಹೋದವ್ರಂಗ ಮಾತಾಡ್ತಾರೆ. ಕಾಂಗ್ರೆಸ್ನವರು ಬರೀ ಅಲ್ಪಸಂಖ್ಯಾತರಿಗೆ ರಕ್ಷಣೆ ಕೊಡ್ತಾರ, ಅವ್ರಿಗೆ ಗುಂಡಾಗಿರಿ ಮಾಡಕ್ ಬಿಟ್ರಂತೆ, ಹಿಂದೂಗಳು ಹೊಡ್ಯಾಕ್ ಬಿಟ್ರ. ಏನ್ ಮಾತಾಡ್ತೀಯಪ್ಪ ಅಶೋಕ? ಒಬ್ಬ ವಿರೋಧ ಪಕ್ಷದ ನಾಯಕ ನೀನು ವಿಧಾನಸಭಾದ, ನಿನ್ನ ತಮ್ಮ ಮಾತಿನ ಮೇಲೆ ಒಂದ್ ಸ್ವಲ್ಪ ಹಿಡಿತಿರ್ಲಿ. ಬಾಯಿ ಐತೆ ಅಂತೇಳಿ ಎತ್ತಾಗರ ಮಾತಾಡಿ ಧರ್ಮದ ಮಧ್ಯೆ ಬೆಂಕಿ ಹಚ್ಚಿ, ಇವತ್ತು ಧರ್ಮದ ಮಧ್ಯೆ ಇವತ್ತು ಬೆಂಕಿ ಹಚ್ಚೋದನ್ನು ಬಿಟ್ಟು, ಧರ್ಮದ ಮೇಲೆ ರಾಜಕೀಯ ಮಾಡೋದು ಬಿಟ್ಟು, ದೇವಸ್ಥಾನದ ಮೇಲೆ, ಮಂದಿರದ ಮೇಲೆ, ಮಸೀದಿ ಮೇಲೆ ರಾಜಕೀಯ ಮಾಡೋದು ಬಿಟ್ಟು, ಈ ಭಾರತೀಯ ಜನತಾ ಪಕ್ಷದವರು ತಾಕತ್ತಿದ್ರ ಕಾಂಗ್ರೆಸ್ ಸಿದ್ಧಾಂತವನ್ನು ತೆಗೆದುಕೊಂಡು ಹೋಗ್ರಿ ಅಂತ ಹೇಳಿ ನೀವು ತಾಕತ್ತಿದ್ರು ಐತೆ ಅಷ್ಟು ತಾಕತ್ತು ಐತೆ ಇವ್ರಿಗೆ? ಜಾತ್ಯತೀತ ಅಂತಾರ ಅಂದ್ರೆ ಇವರು ಅಪ್ಪನ ಮನೆ ಗಂಟು ಹೋಗುತ್ತಾ? ಹುಟ್ಟಿದ್ ಯಾವ ದೇಶ ಆಗ್ರಿ ಇವರು? ಏನ್ ನರೇಂದ್ರ ಮೋದಿ ಪಾಕಿಸ್ತಾನದಾಗ ಹುಟ್ಟಿದ್ನ, ಏನ್ ಬಾಂಗ್ಲಾದೇಶದಾಗ ಹುಟ್ಟಿದ್ನ?
ಹುಟ್ಟಿದ್ದು ಭಾರತ ದೇಶದಾಗ, ನಾವು ಇಲ್ಲೇ ಹುಟ್ಟಿವಿ. ಇಲ್ಲಿ ಅಲ್ಪಸಂಖ್ಯಾತರು ಇಲ್ಲೇ ಹುಟ್ಟಿದ್ದಾರೆ, ಮುಸ್ಲಿಂ ಬಂಧುಗಳು. ಅವ್ರೇನು ಅಲ್ಲಿ ಹುಟ್ಟಿ ಇಲ್ಲಿ ಬಂದಿಲ್ಲ, ಇಲ್ಲೇ ಹುಟ್ಟ್ಯಾರ. ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡ್ಯಾರ. ಮಾತೆತ್ತಿರಿಗೆ ಅಲ್ಪಸಂಖ್ಯಾತರಿಗೆ ಅನ್ಸೋದು ಧರ್ಮದ ಮೇಲೆ ಬೆಂಕಿ ಹಚ್ಚೋದು. 39 ಕೋಟಿ ಇರುವಂತ ಜನಸಂಖ್ಯೆ ಇರುವಂತ ದೇಶ, ನೂರಾರು ವಿಚಾರಗಳು, ನೂರಾರು ಘಟನೆಗಳು ಇವತ್ತು ಸಹಜವಾಗಿ ನಡೆಯುವಂಥದ್ದು. ಆ ನಡೆದಕ್ಕೆಲ್ಲವೂ ರಾಜಕೀಯ ತರೋದು. ಟಿವಿ ನೋಡಿರಲ್ಲ ನೀವು, ಅದು ಕಾಂಗ್ರೆಸ್ ಹಿಂದೆ ಬೆಂಬಲನ ಅಂತ. ಮತ್ತೆ ಇವ್ರು ಏನ್ ಮಾಡ್ತಾರ? ಇವ್ರು ಏನ್ ಮಾಡಕತ್ತಾರ? ಇದನ್ನೇ ಕಾಯಕತ್ತಾರ, ಜಗಳ ಹಚ್ಚೋದು. ಇವತ್ತು ನಿಮ್ಗೆ ಗೊತ್ತೈತಿ, ಇವ್ರ ಸರ್ಕಾರ ಇತ್ತು, ರಾಜ್ಯ ಸರ್ಕಾರ ಏನ್ ಮಾಡಿದ್ರಪ್ಪ? ಹಿಜಾಬ್, ಹಿಜಾಬ್ ಕದಿ ತೆಗೆದ್ರ ಏನು ಹಲಾಲ್ ಕಟ್ಟು, ಜಟಕಾ ಕಟ್ಟು, ಮತ್ತೆ ನಾವು ಅಜಾನ್, ಇವೆಲ್ಲ ಇವತ್ತು ಬಂದ ಒಂದೊಂದು ದೇಶದಾಗ. ಮಾತೆತ್ತಿರ ಕಾಂಗ್ರೆಸ್, ಮಾತೆತ್ತಿರ ಕಾಂಗ್ರೆಸ್ನವರು. ಕಾಂಗ್ರೆಸ್ನವ್ರು ಏನ್ ಮಾಡೀವಿ? ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿವೋ, ಅದಕ್ಕೆ ಈ ನರೇಂದ್ರ ಮೋದಿ ಪ್ರಧಾನಿ ಆಗ್ಯಾನ ಈ ದೇಶದಾಗ. ಇಲ್ಲಿಂದ ಈ ದೇಶದಾಗ ಎಲ್ಲಿ ಪ್ರಧಾನಿ ಹಾಕಿದ್ದ ನರೇಂದ್ರ ಮೋದಿ? ಕಾಂಗ್ರೆಸ್ನವ್ರು ಸ್ವಾತಂತ್ರ್ಯ ತಂದು ಕೊಟ್ಟಿವಿ ಅಂತ ನೀನು ಪ್ರಧಾನಿ ಆಗಿ, ಅದನ್ನ ತಿಳ್ಕೊ ಮೊದ್ಲೇ. ಕಾಂಗ್ರೆಸ್ನವರ ಮಾಡಿದ್ದು ಈ ದೇಶದ ಇತಿಹಾಸ ಕಾಂಗ್ರೆಸ್ ಪಕ್ಷದ ಇತಿಹಾಸ, ಕಾಂಗ್ರೆಸ್ ಪಕ್ಷದ ಇತಿಹಾಸ ಭಾರತ ದೇಶದ ಇತಿಹಾಸ. ಇದು ಅರ್ಥ ಮಾಡ್ಕೊಂಡ್ರಿ ನೀವು? ಇವತ್ತು ನೀವು ತಿಳ್ಕೋಬೇಕು. ಅವ್ರಿಗೇನಾದ್ರೂ ಇನ್ನೊಂದ್ಸಾರಿ ಈ ಸಾರಿ ಅಧಿಕಾರ ಕೊಟ್ಟದ್ದೇ ಆದ್ರೆ ಇವತ್ತು ಸಂವಿಧಾನವನ್ನ ಖಂಡಿತವಾಗಿ ಬದಲಿ ಮಾಡ್ತಾರ. ನೀವು ಅವ್ರ ಪ್ರಣಾಳಿಕೆಯನ್ನು ತೆಗೆದು ನೋಡ್ರಿ, ಚುನಾವಣೆ ಪ್ರಣಾಳಿಕೆಯಲ್ಲಿ ಮೊದಲನೇದೇನೈತಂದ್ರ ಏನಪ್ಪ ಅದು ಸಿವಿಲ್ ಯೂನಿಫಾರ್ಮ್ ಏನ್ ಕೊಡೋದು?
Common civil code.
Uniform civil code ಮೊದಲನೇ ಪ್ರಣಾಳಿಕೆಯಲ್ಲಿ ಇರುವಂತದ್ದು, ಮೊದಲನೇ ಶಬ್ದನ ಅದೈತಿ. ಅಂದ್ರೆ ಏನಾದ್ರು ಅರ್ಥ ಬಹಳ ಮಂದಿ ಗೊತ್ತಾಗಲ್ಲ, ಇಂಗ್ಲಿಷ್ನಾಗ ಹೇಳ್ತಾರೆ ಬಿಡ್ರಿ ಅಂತ ಹೇಳಿ. ಏನು ಯೂನಿಫಾರ್ಮ್ ಸಿವಿಲ್ ಕೋಡ್? ಏಕರೂಪ ನಾಗರಿಕ ಸಂಹಿತೆ. ಓಕೆ, ಅಂದ್ರೆ ಏನು? ಯಾರಿಗಾರ ಅರ್ಥ ಆಗತ್ತದ? ಇಲ್ಲ. ಏನ ಸೌಹಾರ್ದತೆ ಅಂದ್ರೆ ಬಹಳ ಅಲ್ಲಪ್ಪ ಅದು. ಆದ್ರೂ ಶಬ್ದ ಐತೆ ಅದಕ್ಕೆ ಸೌಹಾರ್ದತೆ ಅಂತೇಳಿ. ಅದನ್ನ ಹೇಳಿದ್ರೆ ನೀನು ಪತ್ರಕರ್ತ ಆಗಿ ಹೆಂಗಾರ ಹೇಳ್ತೀನೋ ಮರೆ.
ಅಂದ್ರೆ ಸಮಾನತೆಯನ್ನು ತರುವಂತದ್ದು. ಎಲ್ಲರನ್ನೂ ಒಂದೇ ಪ್ಲಾಟ್ಫಾರ್ಮ್ ಅಲ್ಲಿ ತರ್ತಾರ. ಹೆಂಗೆ ತರ್ತಾರೆ ಇವರು? ಅಂದ್ರೆ ಸಂವಿಧಾನ ತೆಗಿಬೇಕಲ್ಲ, ಇದನ್ನ ಇನ್ ತರಬೇಕು ಅಂದ್ರೆ ಸಂವಿಧಾನ ಬದಲಿ ಮಾಡ್ಲೇಬೇಕು ಇವರು. ಸಂವಿಧಾನದೊಳಗ ಇದಕ್ಕೆ ಅವಕಾಶ ಇಲ್ಲ. ಯಾಕ್ರಿ ವಕೀಲ್ರ, ಅವಕಾಶ ಇಲ್ಲ. ಅವಕಾಶ ಇಲ್ಲ ಅದಕ್ಕೆ ತರ್ತೀವಿ ತರ್ತೀವಿ ಅಂತ ಪ್ರತಿ ಸರಿ ಅಂಜಿಸ್ತಾರ ಅವರು. CAA ತರ್ತೀವಿ, NRC ತರ್ತೀವಿ. ಇದು ಒಂದು ಅರಬಿ ಹಾವು. ಅರಬಿ ಹಾವು ಬಿಡೋದ ಬಿಡದ ಅಂದ್ರೆ ಭಾರತ ದೇಶದವ್ರಿಗೆ ಭಾರತದವ್ರಿಗೆ ಎದುರಿಸೋರು ಇವರು, ಹೊರಗಿನವ್ರಿಗೆ ಎದುರಿಸೋ ತಾಕತ್ತಿಲ್ಲ ಇವರು. ಯಾಕಂದ್ರೆ ನೋಡ್ಯಾರ ಇವ್ರ ತಾಕತ್ ಹಿಂದ ಏನು ಪುಲ್ವಾಮಾ ದಾಳಿ ಆತಲ್ಲ, ಅದ್ರ ಮ್ಯಾಗ ಇಲೆಕ್ಷನ್ ಹೊಡ್ಕೊಂಡ್ರು ಒಂದು ಪುಲ್ವಾಮಾ ದಾಳಿ ಮ್ಯಾಗ. ಈಗ ರಾಮ ಮಂದಿರ ಕಟ್ಟಿ ದಾಳಿ ಹೊಡಿತಾ ಇರ್ತಾರ. ಏನ್ ನಮ್ಮೂರ ದೇವಸ್ಥಾನ ಇಲ್ಲ ಇಲ್ಲ ನಾವು ಕಟ್ಟಿಲ್ಲ, ನಮ್ಮೂರ ದೇವಸ್ಥಾನ ಇಲ್ಲನಪ್ಪ, ಎಲ್ಲಾ ದೇವಸ್ಥಾನ ನಾವು ರಾಮ ಮಂದಿರನೂ ಐತಿ, ನಾವು ರಾಮನ ಭಕ್ತರು ಹೌದು, ಅಲ್ಲಾನ ಭಕ್ತರು ಹೌದು, ನಾವು ಸಿಖ್ರ ಭಕ್ತರು ಗುರುನಾನಕರ ಭಕ್ತರು ಹೌದು, ಎಲ್ಲಾರ ಭಕ್ತರು ನಾವು ಹೌದು, ಅವರು ಭಾರತೀಯರು. ಆದ್ರ ಇವ್ರು ಹೇಳೋದೇನು, ಈಗ ರಾಮ ಮಂದಿರ ಬರೇ ರಾಮ ಮಂದಿರ ಮೇಲೆ ಎಬ್ಬಿಸ್ಬಿಟ್ರ, ರಾಮ ಮಂದಿರ ಮೇಲೆ ರಾಮ ಮಂದಿರ ಕಟ್ಟಿವಂತೇಳಿ. ಇದು ಧರ್ಮದ ಮೇಲೆ ರಾಜಕೀಯ ಮಾಡುವಂಥದ್ದು. ಇವ್ರು ಏನ್ ಮಾಡಿದಾರೆ ಅಂತ ಕೇಳಿದ್ರೆ ಒಂದು ಉತ್ತರ ಇಲ್ಲ. ಈಗ ನೋಡ್ರಿ, ಅವರು ಬಿಜೆಪಿ ಓಟ್ ಹಾಕಿ ನಾವು ಕಾಂಗ್ರೆಸ್ ಅಭ್ಯರ್ಥಿ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಂಯುಕ್ತ ಪಾಟೀಲ್. ಆಯಮ್ಮ ಹೇಳಿದ್ಲು, ನಾನು ದೊಡ್ಡವಳಲ್ಲ, ಸಂಯುಕ್ತ ಪಾಟೀಲ್ ಕಾಂಗ್ರೆಸ್ ಪಕ್ಷ ದೊಡ್ಡದು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಅನ್ಯಾಯವಾದಲ್ಲಿ ಅವ್ರಿಗೆ ಅವ್ರ ಪಕ್ಷಕ್ಕೆ ಓಟ್ ಹಾಕ್ತಿ ಅಂತೇಳಿ ನಾವು ಕೇಳಿದ್ರೆ ಅವ್ರು ಏನ್ ಕೇಳ್ತಾರೆ ಹೇಳ್ರಿ? ಮೋದಿಗೆ ಓಟ್ ಹಾಕಲ್ಲ, ಮೋದಿ ಗ್ಯಾರಂಟಿ ಅಂತ. ನಾವು ಕಾಂಗ್ರೆಸ್ ಗ್ಯಾರಂಟಿ ಅಂತ ಕೊಟ್ಟಿವಿ, ಇಲ್ಲಿ ಕೊಟ್ಟಿವಿಲ್ಲವ ತಾಯಿ, 5 guarantee, bus free, current free, 2000 ರೂಪಾಯಿ, ಅನ್ನಭಾಗ್ಯ, ಯುವ ನಿಧಿ, ಈ ಗ್ಯಾರಂಟಿ ನಾವು ಕಾಂಗ್ರೆಸ್ ಗ್ಯಾರಂಟಿ ಅಂತ ಕೊಟ್ಟರು ಅವರು ಮೋದಿ ಗ್ಯಾರಂಟಿ. ಅವಾಗ ಇವ ಬರ್ತಾನ ಗದ್ದಿಗೌಡರು ವೋಟಿಂಗ್ ಹೇಳಾಕ, ಅವ್ರು ಕೇಳ್ರಿ ಹೇಳ್ತಾರ, ಇದೊಂದ್ಸರಿ ಮೋದಿ ಓಟ್ ಹಾಕ್ಬಿಡ್ರಿ ಅಂತ. ಮತ್ ನೀವ್ ಎದಕ್ ನಿಂತೀರಿ? ಮತ್ ಮೋದಿ ನಿಂದ್ರಿಸೋಗ್ರಿ ಇಲ್ಲೇ ತೊಗೊಂಬಂದು ಬಾಗಲಕೋಟೆಗೆ. ಮೋದಿ ಓಟ್ ಹಾಕ್ರಿ, ಮೋದಿ ಗ್ಯಾರಂಟಿ ಅಂತ. ಯಾಕ ತಾಕತ್ತಿಲ್ಲ ನೀವು ಬಿಜೆಪಿ ಅನ್ನಕ. ನೀವು ನೋಡ್ರಿ ಬೇಕಾದ್ರೆ ಅವ್ರು ನಾಳೆ ಬಂದು ದೊಡ್ಡ ದೊಡ್ಡ ಭಾಷಣ ಮಾಡ್ತಾನೆ ಇಲ್ಲಿ, ಅವನು ಅಂತ ಹೇಳ್ತಾರೆ ಮೋದಿಗೆ ಓಟ್ ಹಾಕ್ರಿ. ಅವ ಹತ್ರ ಕೋಣ ನಿಂತಿಲ್ಲ, ಎತ್ತಾಗ ಗೊತ್ತಿಲ್ಲ, ಮೋದಿಗೆ ಓಟ್ ಹಾಕ್ರಿ. ಹೌದಲ್ಲ? ಹೋಗ್ನಾ ಹೋಗ್ ಕನ್ನಡವ ಅದ ಕೆಲಸ ಆಗೈತಿ.
ಯಾಕಪ್ಪ ಮೋದಿ ಓಟ್ ಹಾಕಂತ ಹೇಳ್ತೀರಿ? ಮೋದಿ ಏನ್ ಮಾಡ್ಯಾನ? ನನ್ನ ಪ್ರಶ್ನೆ. ಹೋಗ್ರಿ, 4 ಬಾರಿ ಸಂಸದರು ಸನ್ಮಾನ್ಯ ಗದ್ದಿಗೌಡರು, 4 ಬಾರಿ ಸಂಸದರು, ಏನು ಕೊಡುಗೆಯಪ್ಪ ಹುನಗುಂದ ತಾಲೂಕ? ಏ ನೀನ್ ಯಾಕೆ ಮಾಡ್ತೀನಿ? ಏ ಕಳಸ ಅವನಿಗೆ. ಏ ಅಂಬರೀಷ್ ಬಿಡು ಬಿಡು ಬಿಡು, ಅವ್ನು ಕಳಸಪ್ಪ. ಏ ಅಂಬರೀಷ ನೀನ್ ಬಾರಪ್ಪ ಈ ಕಡೆ. ಅಲ್ಲಿ ಬಿಡ ಮಟ ಬಿಟ್ಟು ಈಗ ನೀನ್ ಹೇಳ್ತೇನೆ ನಿನ್ನ ಕುಂತಾರೆ. ಏ ಏ ಏ ನಡಿಯೋ, ನಾವು ಕರ್ಕೊಂಡೋಗ್ರಿ. ಏ ಹನುಮಂತ ನಿಂತಿಲ್ಲ ಬಾಯಿ ಕರ್ಕೊಂಡು. ಏ ನೀನ್ ಬಾರೋ, ನೀನು ಅವನದಿಲ್ಲ ಸಮಾಜಕ್ಕೆ ಹೊರಟಲ್ಲ, ಕುಡಿದು ಬಂದವ್ರಿಗೆ ಹಿಡ್ಕೊ ಕೂಡುತ್ತೇನೆ, ಪೂಜೆ ಮಾಡ್ತೇನೆ. ಆ ಗದ್ದಿಗೌಡರಿಗೆ ನಾನು ಪ್ರಶ್ನೆ ಹಾಕ್ತೀನಿ. ನಾಳೆ ದೊಡ್ಡ ಗೌಡ್ರು ಬಂದಾಗ ನೀವು ಕೇಳ್ರಿ, ಓಟಿಂಗ್ ಕೇಳಕ್ ಬರ್ತಾರ. ಅವಾಗ ಗದ್ದಿಗೌಡರು ಓಟ್ ಹಾಕ್ರಿ ಅಂತ ದೇವರನ್ನೇನು ಕೇಳೋದಿಲ್ಲ, ಮೋದಿಗೆ ಓಟ್ ಹಾಕ್ರಿ ಅಂತ ಕೇಳ್ತಾರ. ಅದಕ್ಕೆ ಗದ್ದಿಗೌಡ್ರಿಗೆ ಕೇಳ್ತೀನಿ ನಾನು, ನಿಮ್ಮ ಕೊಡುಗೆ ಏನು? ನಮ್ಮ ತಾಲೂಕಿಂದ ಬೇಡಿಕೆ ಇತ್ತಪ್ಪ, ಏನು? ಆಲ್ಮಟ್ಟಿಯಿಂದ ಕೊಪ್ಪಳಗ ರೈಲ್ ಮಾರ್ಗ ಆಗ್ಬೇಕಾಗಿತ್ತು, ವಾಯಾ ಕೂಡಲ ಸಂಗಮ, ಕುಡಚಿ ನಂತರ ಏನು ಬಾಗಲಕೋಟೆಗೆ, ರಾಯಚೂರವರೆಗೂ, ಕುಡಚಿ ರಾಯಚೂರು. ಹೌದಲ್ಲ ಬಸಣ್ಣ, ನೀನಾದ ಹೋರಾಟಗಾರ, ಹೇಳು ಕರೆಕ್ಟ್ ಆಗಿ. ಆ ಕುಡಚಿ ರಾಯಚೂರು ಹೇಳ್ತೀನಿ, ಬರ್ತೀನಿ. ಇದು 20 ವರ್ಷದಿಂದ ಸನ್ಮಾನ್ಯ ಸಿದ್ದು ನ್ಯಾಮಗೌಡರು ಸಂಸದರಿದ್ದಾಗ ಅಡಿಗಲ್ ಹಾಕಿದ್ರು ಕುಡಚಿ ರಾಯಚೂರು. ಇವತ್ತವರೆಗೂ 10 ಕಿಲೋಮೀಟರ್ ಇನ್ನತನ ಪ್ರಾರಂಭ ಆಗಿಲ್ಲ, 10 ಕಿಲೋಮೀಟರ್ ಆಗಿಲ್ಲ, 20 ವರ್ಷ ಆಯ್ತು. ಗದ್ದಿಗೌಡರು ಆಗಿದ್ದ ಅದು ಅಲ್ಲೇ ಬಿದ್ದದ್ದು, ಅದೇ ನಿಂತೈತಿ ರೈಲ್ ಮಾರ್ಗ. ಇವತ್ತು ರೈಲ್ವೆ ಬೇಕು ಬೇಕು ಅಂತ ಅನೇಕ ಜನ ಹೋರಾಟ ಮಾಡಿದ್ರು. ಇವತ್ತು ನಮ್ದು ಆಲ್ಮಟ್ಟಿಯಿಂದ ಕೊಪ್ಪಳ ಆಗ್ಬೇಕು ಅಂತೇಳಿ ಅನೇಕ ಜನ ಹೋರಾಟ ಮಾಡಿದ್ರು. ಇವತ್ತು ಇಲ್ಲೇ ಕುಷ್ಟಿಗೆ ಬಂದೈತಿ, ಕುಷ್ಟಿಗೆ ಬಂದೈತಿ. ಕುಷ್ಟಗಿ ಅಂದ್ರೆ ಇಳಕಲ್ ಎಷ್ಟಪ್ಪ? ಇಳಕಲ್ಲಿಗೆ ಬಂದು ಈಗ ಹುಡುಗನ್ ಮ್ಯಾಗ ಹಾಸಿ ಹಿಂಗ ಮುದ್ಗಲಿಗೆ ಹೋಗಿದ್ರೆ ಮುಗಿತಿತ್ತ? ಮುದ್ಗಲಿಗೂ ಹೊಂಟದ ಈಗ. ಅದನ್ನ ತೊಂಬರ್ಬೇಕು. ಇಲ್ಲಿ ಇವ್ರದ ಸರ್ಕಾರ ಇತ್ತಿಲ್ಲ, ಡಬಲ್ ಇಂಜನ್. ಎಷ್ಟು? 2 ಇಂಜನ್ ಇತ್ತು ಸರ್ಕಾರ. ರಾಜ್ಯದಾಗ ಇವ್ರದ, ಕೇಂದ್ರದಾಗ ಇವ್ರದ. ಮತ್ತೆ ಏನ್ ಮಾಡಿದ್ರಿ ಈಗ ಗದ್ದಿಗೌಡ್ರ? 20 ವರ್ಷ ಏನ್ ಮಾಡಿದ್ರಿ? 20 ವರ್ಷ ಏನು ಮಾಡಿಲ್ಲ ಗದ್ದಿಗೌಡರು. ಡೆಲ್ಲಿಗೆ ಹೋಗೋದು, ಊಟ ಹೊಡೆಯೋದು, ಮಕ್ಕಳದು, ಬಂದ್ಬಿಡೋದು.
ಅಟ್ಟ ಕೆಲಸ ಮಾಡ್ರ ಗದ್ದಿಗೌಡ್ರು ಏನು ಮಾಡಿ ಇವತ್ತು ಏನ್ ಕೊಡುಗೆ ಐತೆ ಅನ್ನೋದು ನನಗೆ ಉತ್ತರ ಕೊಡ್ಬೇಕು. ನಾಳೆ ಪ್ರಚಾರಕ್ಕೆ ಬಂದ್ರೆ ನೀವು ಕೇಳ್ಬೇಕು, ಕೇಳ್ತಿರಲ್ಲ ನೀವು ಕೇಳಬೇಕು. ನೀವು ಭಾರತ ದೇಶದ ಪ್ರಜೆಗಳಾಗಿದ್ರೆ ಇವತ್ತು ಗದ್ದಿಗೌಡರಲ್ಲ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಬಂದ್ರು ಕೇಳಬೇಕು, ಬಾಗಲಕೋಟೆ ಜಿಲ್ಲೆಗೆ ಇವತ್ತು ಏನ್ ಕೊಡುಗೆ ಐತಿ. ಇದೇ 2019ರಾಗ ನರೇಂದ್ರ ಮೋದಿ ಅವರು ಬಂದ್ರು, ಏನಿಲ್ಲಿ ನೇಕಾರರು ಇದ್ದಾರೆ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ, ನೇಕಾರರಿಗೆ ಒಂದು ಒಳ್ಳೆ ಕೊಡುಗೆಯನ್ನು ಕೊಡ್ತೀನಿ ಅಂತ ಹೇಳಿ ಭಾಷಣ ಮಾಡೋದು. ನನ್ನ ನೆನಪೈತಿನ? ಏನ್ ಕೊಟ್ರಪ್ಪ ನೇಕಾರರಿಗೆ? ನೇಕಾರ ಪರಿಸ್ಥಿತಿ ಏನೈತಿ ಗೊತ್ತಾ ನಿಮ್ಗೆ? ಅವ್ರ ಕಚ್ಚಾ ಮಾಲ್ ಎಲ್ಲಾ ಬೆಲೆ ಏರಿಕೆ, ನೇಕಾರರು ಒಂದು ಸೀರೆ ಮಾರಂಗಿಲ್ಲ, ನೇಕಾರ ಪರಿಸ್ಥಿತಿ ಸುದ್ದಿಲ್ಲ. ಇವತ್ತು ನಮ್ಮ ಸರ್ಕಾರ, ಇವತ್ತು ನಮ್ಮ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವರು, ನಾವು ಅಧಿಕಾರಕ್ಕೆ ಬಂದ್ರೆ ಇವತ್ತು ನೇಕಾರ ಪೌರ್ಣ ಮಗ್ಗಕ್ಕೆ 10 HP current ಉಚಿತವಾಗಿ ಕೊಡ್ತೀವಿ ಅಂತ ಹೇಳಿದ್ವಿ. ಇವತ್ತು 10 HP ಉಚಿತವಾಗಿ ಇವತ್ತು ಕರೆಂಟ್ ಅನ್ನ ಕೊಟ್ಟಿದ್ದೀವಿ. ನೇಕಾರರಿಗೆ ವಿದ್ಯುತ್ ದರದಲ್ಲಿ 1 ರೂಪಾಯಿ 25 ಪೈಸಾ ಸಬ್ಸಿಡಿಯನ್ನು ಕೊಡ್ತೀವಿ ಅಂತ ಹೇಳಿದ್ವಿ. ಇವತ್ತು 1 ರೂಪಾಯಿ 25 ಪೈಸಾ ಅವರ ಏನು ವಿದ್ಯುತ್ ಬಿಲ್ ಅಲ್ಲಿ ಸಬ್ಸಿಡಿಯನ್ನ ಕೊಟ್ಟಿದ್ದೀವಿ. ಇವತ್ತು ಇವ್ರು ಯಾಕೆ ಕೊಡಕ್ಕಾಗಿಲ್ಲ? ಯಾಕೆ ಕೊಡಕ್ ಆಗ್ತಾ ಇಲ್ಲ? ಇವತ್ತು ಇದನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಇದನ್ನು ತರುವಂತ ಶಕ್ತಿ, ಸಾಮರ್ಥ್ಯ, ಧೈರ್ಯ ಉಳ್ಳವ ನಮ್ಮ ಲೋಕಸಭಾ ಸದಸ್ಯರು ಇವತ್ತು ನಮ್ಮ ಬಾಗಲಕೋಟೆ ಜಿಲ್ಲೆ ಆಗಬೇಕಾಗಿದೆ. ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷ ನಾವೆಲ್ಲ ಸೇರ್ಕೊಂಡು ಇಡೀ ಜಿಲ್ಲೆಯ ನಾಯಕರು, ರಾಜ್ಯ ನಾಯಕರು, ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು, DK Shivakumar ಅವರು, ಇವತ್ತು ನಾವು ಸಂಯುಕ್ತ ಪಾಟೀಲ್ ಅವರಿಗೆ ಇವತ್ತು ನಿಲ್ಲಿಸಿದ್ದೇವೆ. ನಾವು ಗೆದ್ದೇ ಗೆಲ್ಲಿಸ್ತೀವಿ ಅನ್ನೋ ಒಂದು ವಿಶ್ವಾಸವನ್ನು ಕೂಡ ಇವತ್ತು ಈ ವೇದಿಕೆ ಮುಖಾಂತರ ವ್ಯಕ್ತಪಡಿಸ್ತೀವಿ ಬಂಧುಗಳೇ. ಇವತ್ತು ಹುನಗುಂದ ಕೂಡ 2023ರಲ್ಲಿ ಇವತ್ತು ಅತ್ಯಂತ ಹೆಚ್ಚಿನ ಮತವನ್ನು ನನ್ನ ಗೆಲುವಿಗಾಗಿ ಇವತ್ತು ನಾವು ಕೊಟ್ಟು ಇವತ್ತು ಸುಮಾರು 5,000 ಅಂತರ ಅನ್ನುವ ಮತಗಳನ್ನು ನನಗೆ ನೀಡಿದ್ದು. ಇವತ್ತು ನಾನು ಮೊನ್ನೆ ಬಂದಾಗ ಕೂಡ ಕೇಳ್ಕೊಂಡಿದ್ದೀನಿ, ಇವತ್ತು ಹುನಗುಂದ ಮತಕ್ಷೇತ್ರ ಅಂದ್ರೆ ಸಂಯುಕ್ತ ಪಾಟೀಲ್ ಅವರ ತವರ ಮನೆ ಇದ್ದಾಗೆ ಇವತ್ತು ನಾವು ಕನಿಷ್ಠ ಅಂದ್ರೆ 30,007 ಓಟಲ್ಲಿ ನಾನು ಗೆದ್ದಿದ್ರೆ 41,000 ಓಟಲ್ಲಿ ನಾವು ಅವರಿಗೆ ಗೆಲ್ಲಿಸಿ ಕಳಿಸುವಂತ ಕೆಲಸವನ್ನ ನಾವು ಮಾಡಬೇಕಾಗಿದೆ. ಬಂದು ದಯವಿಟ್ಟು ನಾನು ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಇವತ್ತು ಯಾವುದೇ ಕೆಲಸವನ್ನು ಮಾಡದೆ ನಮಗೆ ಲೋಕಸಭಾ ಸದಸ್ಯರು ನಮಗೆ ಅವಶ್ಯಕತೆ ಇಲ್ಲ. ಮಾಡುವಂತ ಕೆಲಸ ನಾವೆಲ್ಲರೂ ಕೂಡಿ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀವಿ. ಅದಕ್ಕೆ ಬಂಧುಗಳೇ, ಸಮಯ ಬಹಳ ಆಗಿದೆ, ಇನ್ನೂ ನಾವು ಇಳಕಲ್ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿದೆ. ಅದಕ್ಕೆ ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳದೆ ಈಗಾಗಲೇ ಅನೇಕ ವಿಚಾರಗಳನ್ನು ಮಾತಾಡಿದ್ದಾರೆ.
ಇವತ್ತು ನಾವು ಅಭಿವೃದ್ಧಿ ಪರವಾಗಿ ಇವತ್ತು ಕಳೆದ 9 ತಿಂಗಳಲ್ಲಿ ನಾವು ಈಗಾಗಲೇ ಏನು ಮಾತನ್ನು ಕೊಟ್ಟಿದ್ದೀವಿ, ನಮ್ಮ ರಾಜ್ಯ ಸರ್ಕಾರದಿಂದ ನಾ ಯೋಜನೆಗಳನ್ನ ಇವತ್ತು ಗ್ಯಾರಂಟಿ ಯೋಜನೆಗಳಿರ್ಬೋದು, ಅನೇಕ ಅಭಿವೃದ್ಧಿ ಕೆಲಸ. ಇವತ್ತು ಹುನಗುಂದ ನಗರಕ್ಕೆ ಇವತ್ತು 24 ತಾಸು ಕುಡಿ ನೀರಿನ ಯೋಜನೆಯನ್ನ ಸುಮಾರು 47 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ನಾವು ಮಂಜೂರಾತಿಯನ್ನು ತಂದು ಚಾಲನೆಯನ್ನು ಮಾಡಿದ್ವಿ. ಚಾಲನೆಯನ್ನು ಮಾಡಿದ್ದೇವೆ ಇಲ್ಲ? ಇವತ್ತು ಬಡವರಿಗೆ ಹಕ್ಕುಪತ್ರ ಕೊಡದೆ ಇವತ್ತು 5 ವರ್ಷಗಳ ಕಾಲ ಹಕ್ಕುಪತ್ರವನ್ನು ಹಿಡ್ಕೊಂಡು ಕೂತಿದ್ರು, ನಿಮ್ಗೆ ಗೊತ್ತೈತೆ. ನಾನು ಮೊನ್ನೆ ತಾನೇ ಇದೇ ವೇದಿಕೆ ಮೇಲೆ ಸುಮಾರು 941 ಹಕ್ಕುಪತ್ರಗಳನ್ನ ಇವತ್ತು ಕೊಟ್ಟು ಅವರಿಗೆ 500 ಮನೆಗಳನ್ನ ಕಟ್ಟಡಕ್ಕೆ ಕೂಡ ಇವತ್ತು ಮಂಜೂರಾತಿಯನ್ನು ತಂದಿದ್ದೀನಿ. ಇವತ್ತು ತಾಲೂಕಿನಲ್ಲಿ ಸುಮಾರು 3,000 ಬಡವರಿಗೆ ಮನೆಯನ್ನ ಕಟ್ಟೋದಕ್ಕೆ ಈಗಾಗಲೇ ಸರ್ಕಾರದಿಂದ ಮಂಜೂರಾತಿ ತಂದು ಇವತ್ತು ಆ ಮನೆ ಕಟ್ಟಡಗಳನ್ನ ಬಡವರಿಗೆ ಮನೆಗಳ ಕಟ್ಟುವಂತ ಕೆಲಸ ಇವತ್ತು ಪ್ರಾರಂಭ ಮಾಡಿದ್ವಿ. ಇವ್ರು ಬಿಜೆಪಿಯವರು ಒಂದರ ಮನೆ ಕೊಟ್ರನು, ಒಂದರ ರೈತರಿಗೆ ಬೆಂಬಲ ಬೆಲೆ ಕೊಟ್ರನು, ಒಂದರ ರೈತರಿಗೆ ಸಾಲ ಮನ್ನಾ ಮಾಡಿದ್ರನು. ಇವರು 600 ಭರವಸೆಗಳನ್ನು ಕೊಟ್ಟಿದ್ರು ಹಿಂದಿನ ಸರ್ಕಾರದವರು. 600 ಭರವಸೆಗಳಲ್ಲಿ ಕೇವಲ ಈಡೇರಿಸಿದ್ದು 52 ಆಶ್ವಾಸನೆಗಳನ್ನು ಇವತ್ತು. ಆದ ಕಾರಣ ಬಂಧುಗಳೇ, ಇವತ್ತು ನಾವು ಏನ್ ಮಾಡ್ತೀವಿ ಅಂತ ಹೇಳಿದೀವಿ, ಅವನ್ನೆಲ್ಲ ಕೆಲಸವನ್ನ ಮುಗಿಸುವಂತ ಕೆಲಸ ನಾವು ಮಾಡ್ತೀವಿ. ಈ ಸಾರಿ ನಮ್ಮ ಬಾಗಲಕೋಟೆ ಲೋಕಸಭಾ ಸದಸ್ಯರಾಗಿ ಇವತ್ತು ಸಂಯುಕ್ತ ಪಾಟೀಲ್ ಅವರನ್ನ ಗೆಲ್ಲಿಸುವಂತ ಜವಾಬ್ದಾರಿ, ಅದು ವಿಶೇಷವಾಗಿ ನಮ್ಮ ಹುನಗುಂದ ನಗರ ಕೂಡ ಹೊರತನ್ನೊಂದು ವಿಶ್ವಾಸವನ್ನು ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೀನಿ. ಇನ್ನು ಬಹಳ ಮಂದಿಗೆ ಬಹಳ ಉತ್ತರ ಕೊಡೋ ಇದ್ದು, ಯಾಕಂದ್ರೆ ಬಹಳ ಮಂದಿ ಏನೇನೋ ಮಾತಾಡ್ಕೊಂತಾರೆ ಹೇಳ್ತಾರೆ ನಮ್ಮ ಸಂಯುಕ್ತ ಪಾಟೀಲ್ ಬಗ್ಗೆ, ಯಾರ್ಯಾರ ಬಗ್ಗೆ. ಈಗೊಬ್ಬ ಈಶ್ವರಪ್ಪ ಒದರಿ ಒದರಿ ಆ ಬಿಜೆಪಿಯಾಗ ಈಶ್ವರಪ್ಪ ಹಿಂಗ ಒದರಿ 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 ಈಗ ಕೂತಾನ. ಅದಕ್ಕ ಮೊನ್ನೆ ಒಬ್ಬ ಮುದುಕಿ ಹೇಳ್ತಿದ್ಲ ಹಳ್ಳಿಯಾಗ ನನಗ, ಒಂದ್ ಎಮ್ಮಿ ಕರ ಅವ್ರ ಮನ್ಯಾಗ ಹಿಂಗ ಒದರ್ತಿತ್ತಂತ. ಇಲ್ಲೇ ನಮ್ ಬಿಜಾಪುರ ಅಖಂಡ ಜಿಲ್ಲೆದ ಒಂದ್ ಐತಿ ಎಮ್ಮಿ, ದೊಡ್ಡ ಎಮ್ಮಿ, ಗೊಡ್ಡ ಎಮ್ಮಿ. ಅಖಂಡ ಬಿಜಾಪುರ ಜಿಲ್ಲೆದಾಗ ಒಂದು ಗೊಡ್ಡ ಎಮ್ಮಿ ಐತಿ, ಗೊತ್ತಿಲ್ಲ? ಅವನ ಸೂಟು ಬೂಟು ಹಾಕೊಂಡು ಒಂದು ಕೇಸರಿ ಸಾಲ ಹಾಕೊಂಡು ಹೇಳ್ತಾನಲ್ಲ, ಎಲ್ಲಾ ಜಾತಿಗೂ ಬೈತಾನವ, ಯಾರನ್ನೂ ಬಿಟ್ಟಿಲ್ಲವ. ಹಾಲು ಮತ ಸಮಾಜದವ್ರಿಗೆ ಓಟ್ ಹಾಕ್ಬೇಡ ಅಂತಾನ, ಪಂಚಮಸಾಲರಿಗೆ ಓಟ್ ಹಾಕ್ಬೇಡ ಅಂತಾನ, ಅಲ್ಪಸಂಖ್ಯಾತರಿಗೆ ಓಟ್ ಹಾಕ್ಬೇಡ ಅಂತಾನ. ಅದು ಒದರಾಕತ್ತತಿ ಬಹಳ ದಿವಸ ಎಮ್ಮಿ ಕರ ಗೊಡ್ಡಿ ಗೊಡ್ಡ ಎಮ್ಮೆ ಅದು. ಅದು ಹಿಂಡೋದು ಇಲ್ಲ, ಏನೂ ಇಲ್ಲ ಅದು. ಅದಕ್ಕೆ ಒದರ ಚಟ ಬಿದ್ದ್ಬಿಡತಿ. ಅದಕ್ಕ ಮೊನ್ನೆ ಹೇಳಿದ ಸೂಕ್ಷ್ಮವಾಗಿ, ನೀನೇನು ಪಂಚಮಸಾಲಿ ನೀ ಒಬ್ಬನ ಹುಟ್ಟಿಲ್ಲ, ನಿನ್ನಿಂತ್ರ ಏನು ಪಂಚಮಸಾಲಿ ಸಮಾಜ ನಿಂತಿಲ್ಲ, ನಿಂತ್ರೋದು ಇಲ್ಲ. ನೀನು ಬಾಯಿ ಬಂದ್ ಮಾಡಿದಿ ಬಹಳ ಚಲೋ. ನೀನ್ ಇದೇ ರೀತಿ ಒದರಿದೆ ಅಂದ್ರೆ ಈಶ್ವರಪ್ಪನ ಗತಿ ನಿನಗೆ ಬಂದ ಬರುತ್ತೆ ಅನ್ನೋದು ಗ್ಯಾರಂಟಿ ನಾನು ಹೇಳಕ್ಕೆ ಇಚ್ಛೆ.
ಏನು ಒದರ್ತಾರವ ಹಂಗ ಒದರುದಂದ್ರ ಎಟ್ಟಂತ ಒದರುದು? ಅವ್ರಿಗೆ ಓಟ್ ಹಾಕ್ಬೇಡಂದ್ರಂತ, ಇವ್ರಿಗೆ ಓಟ್ ಹಾಕ್ಬೇಡಂದ್ರಂತ. ಇವ್ರ ಅಪ್ಪನ್ ಮಾಡಿದ್ರೆ ದೇಶ, ಇವ್ರ ಅಪ್ಪನ್ ಮಾಡಿದ್ರೆ ಜಾತಿ. ನೀನು ಧರ್ಮದ ನಿನ್ನ ಬಗ್ಗೆ ಮಾತಾಡ್ಕೊಳ್ಳು. ಏನ್ ಎಲ್ಲಿ ಹೋದಲ್ಲಿ ಅಲ್ಪಸಂಖ್ಯಾತರನ್ನು ಬೇಯೋದು. ಇವನ ಗಂಡ್ಮಗ ಹಿಂದ JDS ಆಗಿದ್ದಾಗ ಟಿಪ್ಪು ಸುಲ್ತಾನ್ ಟೋಪಿನ ಇಟ್ಟುಕೊಂಡ, ಟಿಪ್ಪು ಸುಲ್ತಾನ್ ಖಡ್ಗನ ಹಿಡ್ಕೊಂಡ ಇವ. ಯತ್ನಾಳ ಎಲ್ಲ ಮಾಡ್ಯಾನ. ಈಗ ಬೇಡ ಅಂದ್ಕೊಳ್ಳಿ ಎತ್ತಾಗರ ಮಾತಾಡೋದು. ಎಲ್ಲಾರು ಇವ್ರೊಬ್ಬರ ಹುಟ್ಬಿಟ್ಟಾರ ಪಂಚಮಸಾಲಿ, ಮತ್ತೆ ಯಾರು ಹುಟ್ಟೇ ಇಲ್ಲ ನಾವು ಬೇರೆದವ್ರು. ಏನ್ ಈ ಜಿಲ್ಲಾದಾಗ ಈ ಎರಡು ಜಿಲ್ಲಾ ಗೊತ್ತಿಲ್ಲ ನಮಗ ಇವ ಎಲ್ಲಿದ್ದ ಅನ್ನೋದು. ಅದಕ್ಕೆ ಬಾಯಿ ಬಂದ್ ಮಾಡಿದ್ರೆ ಚಲೋ. ಯಾಕಂದ್ರೆ ಹೇಳ್ತಿದ್ಲು ಮೊನ್ನೆ ಮುದುಕಿ, ನೋಡ ಅಯ್ಯಪ್ಪ ಬಹಳ ಒದರ್ತಿತ್ತಿದ್ ಎಮ್ಮಿಕರ, ಹಿಂಗ ಒದರಿ ಒದರಿ ಮುಂಜಾನೆ ಹೊತ್ತಿಗೆ ಸತ್ತು ಬಿಡ್ತಂತ. ಇವ್ರದ್ದು ಹಂಗಾಗತ್ತೆ ಗತಿ, ಒದರಿ ಒದರಿ ಬಾರಿ ಒದರಿ ಒದರಿ ಸಾಯ ಪರಿಸ್ಥಿತಿನೇ ಐತೆ ಅವನು. ಅಟ್ಟ ಈಗ ಒದರದ ಅವನ ಗತಿ ಏನೇ ಇಲ್ಲ. ಯಾಕಂದ್ರೆ ಅವ್ರ ಪಕ್ಷದ ನಾಯಕರ ಬಗ್ಗೆ ಒದರ್ತಾನ, ಬೇರೆ ಪಕ್ಷದವ್ರ ಬಗ್ಗೆ ಒದರ್ತಾನ, ಎಲ್ಲ ಜಾತಿಯವ್ರ ಬಗ್ಗೆನೂ ಒದರ್ತಾನ. ಒದರದು ಒಂದೇ ಹುಚ್ಚನ ಇದೆ ವಿಚಾರ. ಅದಕ್ಕ ಅದು ಒದರಿ ಒದರಿ ಕಾಯದ ಖಾಲಿ ಆಗದ. ಅದಕ್ಕೆ ದಯವಿಟ್ಟು ಯಾರು ತಲೆ ಕೆಡಿಸ್ಕೋಬಾರ್ರಿ. ಇವತ್ತು ತಾವೆಲ್ಲರೂ ಯಾರ ಮಾತಿಗೂ ಹೋಗ್ಕೊಡ್ಬಾರ್ದು. ಇವತ್ತು ಇನ್ನೂ 4 ವರ್ಷ 3 ತಿಂಗಳ ನಮ್ಮ ಸರ್ಕಾರ ಇದೆ ರಾಜ್ಯದಲ್ಲಿ. ನಮ್ಮ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವರು, DK Shivakumar ಅವರು, ನಾವು ಏನು ಭರವಸೆಗಳನ್ನ ಮಾತನ್ನ ಈ ರಾಜ್ಯದ ಜನತೆ ಕೊಟ್ಟಿವಿ, ಎಲ್ಲ ಜನಾಂಗವನ್ನ ರಕ್ಷಣೆ ಮಾಡೋದ್ರ ಜೊತೆಗೆ ನಾವು ಏನ್ ಈ ರಾಜ್ಯವನ್ನು ಅಭಿವೃದ್ಧಿ ಪಡಿಸಬೇಕು ಅವರೆಲ್ಲವನ್ನ ಅಭಿವೃದ್ಧಿ ಪಡಿಸೇ ಪಡಿಸ್ತೀವಿ ಅನ್ನೋ ಒಂದು ವಿಶ್ವಾಸದ ಮಾತನ್ನ ಇವತ್ತು ತಮಗೆ ಕೊಡ್ತಾ, ತಾವೆಲ್ಲರೂ ಮೇ 7ನೇ ತಾರೀಕು ಎಲ್ಲರೂ ಕೂಡ ನನಗೆ ಯಾವ ರೀತಿ ತಾವು ಬೂತ್ ಅಧ್ಯಕ್ಷರು, ಬೂತ್ ಸದಸ್ಯರು ಇವತ್ತು ತಾವು ನಿಂತು ಚುನಾವಣೆಯನ್ನ ಇವತ್ತು ಮತದಾನವನ್ನ ಮಾಡಿದ್ರಿ, ಅದೇ ರೀತಿ ಸಂಯುಕ್ತ ಪಾಟೀಲ್ ಅವರ ಚಿಹ್ನ ಹಸ್ತ, ಅವರ ಅನುಕ್ರಮ ಸಂಖ್ಯೆ ನಂಬರ್ 3. ಎಷ್ಟು? 3 3 ಮೂರನೇದು. ಹಾ, ಮತ್ತೆ ಬರ್ತೀವಿ, ಮತ್ತೆ ಬಂದ ಬರ್ತೀವಿ, don't worry, ಮತ್ತೆ ಬರ್ತೀವಿ, ಬಂದ ಬರ್ತೀವಿ, don't worry. ಅದಕ್ಕೆ ತಾವೆಲ್ಲರೂ ಮತದಾನವನ್ನು ಮಾಡಿ ನಮ್ಮ ಸೋದರಿ ಸಂಯುಕ್ತ ಪಾಟೀಲ್ ಅವರ ಗೆಲುವಿಗೆ ಹುನಗುಂದ ಮತಕ್ಷೇತ್ರ, ಹುನಗುಂದ ನಗರ ಇವತ್ತು ಕಾರಣ ಆಗ್ಬೇಕು ಅನ್ನೋದನ್ನ ಇವತ್ತು ತಮ್ಮ ಎಲ್ಲರಲ್ಲಿ ಕೈ ಮುಗಿದು ಬೇಡ್ಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.